ನಮಸ್ಕಾರ ಸ್ನೇಹಿತರೆ, ಇಂಡಿ ಅಲಯನ್ಸ್ಗೆ ಸುಪ್ರೀಂ ಕೋರ್ಟ್ ಅಲ್ಲಿ ದೊಡ್ಡ ಹಿನ್ನಡೆ, ಮಹಾಮಂಗಳಾರತಿ ಮಾಡಿ ಕಳಿಸಿದೆ ಸುಪ್ರೀಂ ಕೋರ್ಟ್. ವಿಷಯ ಏನಪ್ಪಾ ಅಂದ್ರೆ, ಬಿಹಾರದಲ್ಲಿ ನವೆಂಬರ್ ತಿಂಗಳಲ್ಲಿ ಎಲೆಕ್ಷನ್ ಇದೆ, ನಿಮ್ಗೆಲ್ಲ ಗೊತ್ತು. ಬಿಹಾರದ ಮತದಾರರ ಪಟ್ಟಿಯ ಪರಿಷ್ಕರಣಾ ಕಾರ್ಯ ನಡೀತಾ ಇದೆ ಈಗ. ಅದರಲ್ಲಿ ಏನಾದ್ರೂ ಅಕ್ರಮವಾಗಿ ಒಳ ನುಸುಳಿ ವೋಟಿಂಗ್ ಪವರ್ ಪಡೆದಿರತಕ್ಕಂತಹ ವಲಸಿಗರೇನಾದ್ರೂ ಇದ್ದಾರಾ? ಅವರು ಬಾಂಗ್ಲಾದೇಶಕ್ಕೆ ಸೇರಿರೋರಾಗಿರ್ಬೋದು, ರೋಹಿಂಗ್ಯಾಗಳಾಗಿರ್ಬೋದು, ನಕಲಿ ಆಧಾರ್ ಕಾರ್ಡು, ವೋಟರ್ ಐಡಿ ಮಾಡಿಕೊಂಡು ಮತ ಚಲಾವಣೆ ಮಾಡೋರು ಯಾರಾದ್ರೂ ಇದ್ದಾರಾ? ಇಂತಹ ವಿಷಯಗಳನ್ನ ಕೇಂದ್ರವಾಗಿಟ್ಕೊಂಡು ಈಗ ಎಲೆಕ್ಷನ್ ಕಮಿಷನ್ ಮತದಾರರ ಪಟ್ಟಿಯನ್ನ ರಿವಿಷನ್ ಮಾಡ್ತಾ ಇತ್ತು, ಬಿಹಾರದಲ್ಲಿ ಪರಿಷ್ಕರಣೆ ಮಾಡ್ತಾ ಇತ್ತು. ಸಹಜವಾಗಿ ಇಂಡಿಯಾ ಅಲಯನ್ಸ್ಗೆ ವೋಟ್ ಹಾಕೋರು ಯಾರು? ಅವರೇ ತಾನೆ. ಅರೆರೆ, ಇದೇನು ನಮ್ಮ ಬುಡಕ್ಕೆ ಬಂದ್ಬಿಡ್ತಲ್ಲ ಎಲೆಕ್ಷನ್ ಕಮಿಷನ್ ವಿರುದ್ಧ. ನೆನ್ಪಿಟ್ಕೊಳ್ಳಿ, ಎಲೆಕ್ಷನ್ ಕಮಿಷನ್ ಸಾಂವಿಧಾನಿಕ ಸಂಸ್ಥೆ. ಸಂವಿಧಾನ ಸಂವಿಧಾನ ಅಂತೇಳಿ ಸಂವಿಧಾನದ ದೊಡ್ಡ ರಕ್ಷಕರ ರೀತಿ ಕೆಂಪು ಪುಸ್ತಕ ಹಿಡ್ಕೊಂಡು ಪ್ರೊಟೆಸ್ಟ್ ಮಾಡ್ತಾರಲ್ಲ, ಅದೇ ಸಂವಿಧಾನ ಎಲೆಕ್ಷನ್ ಕಮಿಷನ್ಗೆ ಕೊಟ್ಟಿರ್ತಕ್ಕಂತಹ ಪವರ್ ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ಹೋಗಿತ್ತು ಇಂಡಿ ಮೈತ್ರಿಕೂಟ. ಯಾವುದೇ ಕಾರಣಕ್ಕೂ ಬಿಹಾರದ ಚುನಾವಣಾ ಪಟ್ಟಿಯ ಪರಿಷ್ಕರಣೆ ಆಗಬಾರ್ದು. ಹೆಂಗಿದೆ ನೋಡಿ ಭಾರತದ ಪ್ರತಿಪಕ್ಷ ಇದು. ಪ್ರತಿಪಕ್ಷಗಳು ಮಾಡೋ ಆರೋಪ ಏನು? ಪರಿಷ್ಕರಣೆಯ ಹೆಸರಲ್ಲಿ ಕೋಟ್ಯಂತರ ಮತದಾರರನ್ನ ಮತದಾರ ಪಟ್ಟಿಯಿಂದ ಕೈ ಬಿಡಲಾಗ್ತಾ ಇದೆ ಅಂತ. ಇದು ಒಳ್ಳೆ ಕತೆ ಆಯ್ತಲ್ಲ. ನೀವು ಭಾರತದ ನಾಗರಿಕರಾಗಿದ್ದು ನಿಮ್ಮ ಬಳಿ ಕಾಗದ ಪತ್ರಗಳಿದ್ರೆ ಯಾರು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದು ಎಲೆಕ್ಷನ್ ಕಮಿಷನ್ ಆಗಿರ್ಬೋದು, ಮೋದಿ ಸರ್ಕಾರನೇ ಆಗಿರ್ಬೋದು. ಇದು ಗೊತ್ತಿದ್ದು ಭಯ ಯಾಕೆ? ಜಡ್ಜ್ ಸಾಬ್ ಜಡ್ಜ್ ಸಾಬ್, ಎಲೆಕ್ಷನ್ ಕಮಿಷನ್ ದೊಡ್ಡ ತಪ್ಪು ಮಾಡೋದಕ್ಕೆ ಹೊರಟ್ಬಿಟ್ಟಿದೆ. ಬಿಹಾರದ ವೋಟರ್ ಲಿಸ್ಟ್ ನ ಪರಿಷ್ಕರಣೆ ಮಾಡ್ತಾ ಇದೆ, ಕೂಡಲೇ ಅದನ್ನ ತಡಿಬೇಕು ಅಂತ ಸುಪ್ರೀಂ ಕೋರ್ಟ್ ಬಾಗಿಲು ತಟ್ಟಿತು ಕಾಂಗ್ರೆಸ್ ಮತ್ತು ಇಂಡಿ ಮೈತ್ರಿಕೂಟ. ಜಸ್ಟಿಸ್ ಧೂಲಿಯಾ ಮತ್ತು ಜಸ್ಟಿಸ್ ಬಾವಜಿ ಅವರ ನೇತೃತ್ವದ ಸುಪ್ರೀಂ ಕೋರ್ಟ್ ಪೀಠ ಇದನ್ನ ವಿಚಾರಣೆಗೆ ಎತ್ಕೊಳ್ತು. ಅದು ಈ ವಿಚಾರನ ಸುಪ್ರೀಂ ಕೋರ್ಟ್ಗೆ ತಂದಿದ್ಯಾರು? ಅಸೋಸಿಯೇಷನ್ ಆಫ್ ಡೆಮೊಕ್ರೆಟಿಕ್ ಸೊಸೈಟಿ ಇದರ ಪ್ರಶಾಂತ್ ಭೂಷಣ್ ಅವರು. ಇವ್ರು ಯಾರು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಮಾಜಿ ಆಮ್ ಆದ್ಮಿ ಪಕ್ಷದ ನಾಯಕರು, ಎಡಪಂಥಿ ವಿಚಾರಧಾರೆ ಹೊಂದಿರುವ ಮನುಷ್ಯ, ದೇಶ ವಿರೋಧಿ, ಮೋದಿ ವಿರೋಧಿ, ಯಾವುದೇ ವಿಚಾರಗಳಿದ್ರೂ ಸುಪ್ರೀಂ ಕೋರ್ಟ್ಗೆ ತರೋದು ಇವರೇ. ನೀವೇ ನೋಡಿ, ಅನುಮಾನಗಳು ಮೂಡಲ್ವಾ? ಇಲ್ಲೀಗಲ್ ಇಮ್ಮಿಗ್ರೆಂಟ್ಸ್ ಭಾರತದ ಮತದಾರರಾಗಿರೋದನ್ನ ಎಲೆಕ್ಷನ್ ಕಮಿಷನ್ ಕಿತ್ತು ಹಾಕೋದಕ್ಕೆ ಹೊರಟ್ರೆ ಆ ಕೆಲಸ ಮಾಡಬಾರ್ದು ಅಂತ ತಡೆಯೋದಕ್ಕೆ ಹೊರಟಿದೆ ಇಂಡಿ ಮೈತ್ರಿಕೂಟ. ಯಾಕಂದ್ರೆ ಅವರೇ ತಾನೇ ಇವರ ವೋಟ್ ಬ್ಯಾಂಕು. ಅವ್ರಿಲ್ಲ ಅಂದ್ರೆ ಗೆಲ್ಲೋದಾದ್ರೂ ಹೇಗೆ? ಎಲೆಕ್ಷನ್ ಕಮಿಷನ್ಗೆ ಸ್ಪಷ್ಟವಾಗಿ ಎರಡು ಪವರ್ ಇದಾವೆ. ಮತದಾರರ ಪಟ್ಟಿಯಲ್ಲಿ ಇಂಟೆನ್ಸಿವ್ ರಿವಿಷನ್ ಮಾಡೋದಕ್ಕೆ, ಇನ್ನೊಂದು ಸಮ್ಮರಿ ರಿವಿಷನ್ ಮಾಡೋದಕ್ಕೆ. ಮತದಾರರ ಪಟ್ಟಿಯನ್ನು ಟಚ್ ಮಾಡೋದಾಗ್ಲಿ, ಅದರ ಪರಿಷ್ಕರಣೆ ಮಾಡೋದಾಗ್ಲಿ ಒನ್ ಅಂಡ್ ಓನ್ಲಿ ಅಧಿಕಾರ ಇರೋದು ಕೇವಲ ಎಲೆಕ್ಷನ್ ಕಮಿಷನ್ಗೆ ಮಾತ್ರ. ಅಂತಹ ಸಾಂವಿಧಾನಿಕ ಸಂಸ್ಥೆಯ ಅಧಿಕಾರವನ್ನೇ ಪ್ರಶ್ನೆ ಮಾಡ್ತಾ ಇದೆ ಇಂಡಿ ಮೈತ್ರಿಕೂಟ ಸುಪ್ರೀಂ ಕೋರ್ಟ್ ಅಲ್ಲಿ. ಸಿಂಘ್ವಿ ಸಿಬ್ಬಲ್ರ ವಾದ ಏನು ಸುಪ್ರೀಂ ಕೋರ್ಟ್ ಅಲ್ಲಿ? ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನು ಈಗ ಆಗ್ತಾ ಇದೆ, ಅದರಲ್ಲಿ ಆಧಾರ್ ಕಾರ್ಡ್ ನ ಕನ್ಸಿಡರ್ ಮಾಡ್ತಾ ಇಲ್ಲ, ಅದನ್ನು ಮಾಡಬೇಕು ಅಂತ ಮನವಿ ಸಲ್ಲಿಸಿದ್ದಾರೆ. ಎಲೆಕ್ಷನ್ ಕಮಿಷನ್ ಸಹ ಇದಕ್ಕೆ ಉತ್ತರ ಕೊಟ್ಟಿದೆ. ಆಧಾರ್ ಕಾರ್ಡ್ಗಳು ಇತ್ತೀಚಿನ ದಿನ ನಕಲಿ ಆಗ್ತಾ ಇದ್ದಾವೆ. ಅದರಲ್ಲೂ ಯಾರೆಲ್ಲ ಅಕ್ರಮವಾಗಿ ಬಾಂಗ್ಲಾದೇಶದಿಂದ ಆಗಿರ್ಬೋದು, ಬೇರೆ ದೇಶದಿಂದ ಭಾರತದ ಒಳಕ್ಕೆ ನುಸುಳಿರೋರು ಇದೇ ನಕಲಿ ಆಧಾರ್ ಕಾರ್ಡ್ಗಳನ್ನ ಹೊಂದಿರುವವರೇ ಆಗಿದ್ದಾರೆ.
ವೋಟರ್ ಐಡಿನೂ ಪಡೆದು ಮತದಾನನೂ ಮಾಡ್ತಾ ಇದ್ದಾರೆ. ಆಧಾರ್ ಕಾರ್ಡ್ ತೋರಿಸಿ ಅಂತ ಹೇಳಿದ್ರೆ ಎಲ್ಲರೂ ತೋರಿಸ್ತಾರೆ. ಇದನ್ನೇ ಎಲೆಕ್ಷನ್ ಕಮಿಷನ್ ಹೇಳಿರೋದು. ಆಧಾರ್ ಕಾರ್ಡ್ ನ ನಕಲಿ ಮಾಡುವ ಜಾಲಗಳಿರೋದ್ರಿಂದ ನಮ್ಮ ಮತದಾರರ ಪಟ್ಟಿಯನ್ನು ನಾವೀಗ ಪರಿಷ್ಕರಣೆ ಮಾಡ್ತಾ ಇದೀವಿ, ಆ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ನ ಕನ್ಸಿಡರ್ ಮಾಡಲ್ಲ, ಸ್ಪಷ್ಟವಾಗಿ ಹೇಳಿದೆ ಎಲೆಕ್ಷನ್ ಕಮಿಷನ್ ಸುಪ್ರೀಂ ಕೋರ್ಟ್ಗೆ. ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಬಿಲ್ಗೆ ತಿದ್ದುಪಡಿ ಮಾಡುವ ಮೂಲಕ ಯಾರೆಲ್ಲ ಅಕ್ರಮವಾಗಿ ಭಾರತದೊಳಗೆ ನುಸುಳಿರ್ತಾರೋ ಅವರು ನಾವು ಅಕ್ರಮವಾಗಿ ಭಾರತದೊಳಗೆ ಬಂದಿಲ್ಲ, ಭಾರತದ ನಾಗರಿಕರೇ ಅನ್ನುವ ಪ್ರೂವ್ ಮಾಡುವ ಬರ್ಡನ್ ಆಫ್ ಪ್ರೂಫ್ ಹಿಂದಿನ ಕಾನೂನಿನಲ್ಲಿ ಕೇಂದ್ರ ಸರ್ಕಾರದ ಮೇಲೆ ಇತ್ತು. ಆದ್ರೆ ಈಗ ಅದು ಪೊಲೀಸರು ಯಾರನ್ನ ಇವರು ಅಕ್ರಮವಾಗಿ ಭಾರತ ಪ್ರವೇಶಿಸಿರೋರು ದಾಖಲೆ ಕೊಡಿ ಅಂತ ಕೇಳಿದಾಗ, ಇಲ್ಲ ನಾವು ಭಾರತದವರೇ, ಅಕ್ರಮವಾಗಿ ಭಾರತ ಪ್ರವೇಶ ಮಾಡಿಲ್ಲ ಅಂತ ಪ್ರೂವ್ ಮಾಡುವ ಜವಾಬ್ದಾರಿ ಅವರ ಮೇಲೆ ಇರುತ್ತೆ. ಇದು ನೋಡಿ ಮೋದಿ ತಂದಿರುವ ದೊಡ್ಡ ಬದಲಾವಣೆ. ಬಿಹಾರದಲ್ಲಿ ಈ ಸಮಸ್ಯೆ ಜಾಸ್ತಿ ಇದೆ. ಅದರಲ್ಲೂ ನಾಲ್ಕು ಡಿಸ್ಟಿಕ್ ಗಳಲ್ಲಿ, ಆ ನಾಲ್ಕು ಜಿಲ್ಲೆಗಳಲ್ಲಿರ್ತಕ್ಕಂಥ ಆಧಾರ್ ಕಾರ್ಡ್ ಅಲ್ಲಿರುವ ಜನಸಂಖ್ಯೆಗೆ ಕಂಪೇರ್ ಮಾಡ್ಕೊಂಡ್ರೆ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಪರ್ಸೆಂಟ್ ಜಾಸ್ತಿ ಇದೆ. ಈಗ ನೀವೇ ನೋಡಿ, ನೂರ್ ಜನ ಇದ್ರೆ ನೂರ್ ಆಧಾರ್ ಕಾರ್ಡ್ ಇರ್ಬೇಕು ತಾನೆ. ನೂರಿಪ್ಪತ್ತು ನೂರ ಮೂವತ್ತು ಸಿಗೋದು ಅಂದ್ರೆ ಏನರ್ಥ? ಅಂತವರು ಅಕ್ರಮವಾಗಿ ಮತದಾರರ ಪಟ್ಟಿಗೆ ಸೇರಿದ್ದಾರೆ ಅಂತಾನೆ ತಾನೆ ಅರ್ಥ. ಲೀಸ್ಟ್ ಅಲ್ಲಿರುವ ಅವರ ಹೆಸರನ್ನು ಕೈ ಬಿಡ್ಬೇಕು ತಾನೆ. ಇದೆಂಗೆ ಸಂವಿಧಾನದ ವಿರುದ್ಧ ಆಗತ್ತೆ? ಇದನ್ನ ಮಾಡೋ ಪವರ್ ಯಾರಿಗಿದೆ? ಎಲೆಕ್ಷನ್ ಕಮಿಷನ್ಗೆ. ಅವರೇ ಮಾಡ್ತಾ ಇರೋದು. ಇದರಿಂದ ನೋವು ಯಾಕೆ ಇಂಡಿ ಮೈತ್ರಿಕೂಟಕ್ಕೆ? ಸ್ಪಷ್ಟ ನಮ್ಮ ವೋಟ್ ಬ್ಯಾಂಕ್ ಹೋಗ್ತಾ ಇದೆ ಅಂತೇಳಿ ಯತ್ನೋ ಬಿದ್ನೋ ಅಂತ ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು Sibal Singhvi. Simple, crystal clear ಮೇಲೇನೆ ಇದೆ. ಸುಪ್ರೀಂ ಕೋರ್ಟ್ ಆದ್ರೂ ಸಾಂವಿಧಾನಿಕ ಸಂಸ್ಥೆ, ಎಲೆಕ್ಷನ್ ಕಮಿಷನ್ ಆದ್ರೂ ಸಾಂವಿಧಾನಿಕ ಸಂಸ್ಥೆ. ಕಾನ್ಸ್ಟಿಟ್ಯೂಷನಲ್ ಆಗಿರುವ ಎಲೆಕ್ಷನ್ ಕಮಿಷನ್ ನ ಕಾರ್ಯವೈಖರಿನಲ್ಲಿ ಮೂಗು ತೂರಿಸೋದಿಕ್ಕೆ ಸುಪ್ರೀಂ ಕೋರ್ಟ್ಗೂ ಆಗೋದಿಲ್ಲ. ಅದನ್ನೇ ಸುಪ್ರೀಂ ಕೋರ್ಟ್ ಕ್ರಿಸ್ಟಲ್ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದೆ, ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡುವ ಹಕ್ಕು ಅಧಿಕಾರ ಎಲೆಕ್ಷನ್ ಕಮಿಷನ್ಗೆ ಇದೆ, ಮಾಡ್ಲಿ ಬಿಡಿ, ಸಹಕಾರ ಮಾಡಿ, ಯಾಕೆ ವಿರೋಧ ಮಾಡ್ತೀರಾ ಅಂತ ತಪರಾಕಿ ಹಾಕಿದೆ ಸಿಬ್ಬಲ್ ಸಿಂಘ್ವಿಗೆ. ಸ್ನೇಹಿತರೆ, ಮತದಾರರ ಪಟ್ಟಿಯ ಪರಿಷ್ಕರಣೆ ಇದೇ ಮೊದಲಾಗ್ತಾ ಇಲ್ಲ, ಅದು ಈ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಅದು ಒಂದು ಪ್ರಕ್ರಿಯೆ, ಚುನಾವಣೆಯ ಪ್ರಕ್ರಿಯೆಯ ಅವಿಚ್ಛಿನ್ನ ಅಂಗ ಅದು. ಈ ಹಿಂದೆ ಎರಡ್ ಸಾವಿರದ ಮೂರರಲ್ಲಾಗಿತ್ತು, ಅಲ್ಲಿಂದ ಇಲ್ಲಿವರೆಗೂ ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗಿಲ್ಲ. ಈಗ ಆ ಕೆಲಸ ಮಾಡ್ತಾ ಇದೆ, ಇದರಿಂದ ನಿಮಗೇನು ತೊಂದರೆ ಅಂತ ಪ್ರಶ್ನೆ ಮಾಡಿದೆ ಸುಪ್ರೀಂ ಕೋರ್ಟು. ಯಾಕೆ ಅಂದ್ರೆ ಮತದಾರರ ಪಟ್ಟಿಯಲ್ಲಿ ಪರಿಷ್ಕರಣೆ ಮಾಡುವ ಅಧಿಕಾರವನ್ನ ಎಲೆಕ್ಷನ್ ಕಮಿಷನ್ಗೆ ಭಾರತದ ಸಂವಿಧಾನನೇ ಕೊಟ್ಟಿರೋದು. ಅಕ್ರಮವಾಗಿ ಯಾರಾದ್ರೂ ಮತದಾರರ ಪಟ್ಟಿನಲ್ಲಿ ಸೇರ್ಕೊಂಡಿದ್ರೆ, ಎರಡೆರಡು ಸ್ಥಳಗಳಲ್ಲಿ ಮತದಾರರ ಪಟ್ಟಿನಲ್ಲಿ ಹೆಸರುಗಳಿದ್ರೆ, ಸಾವಾಗಿದ್ರೆ ಡಿಲೀಟ್ ಮಾಡುವ ಕೆಲಸ ಅಥವಾ ಹೊಸ ಮತದಾರರನ್ನು ಪಟ್ಟಿಗೆ ಆಡ್ ಮಾಡುವ ಕೆಲಸ ಇದೆಲ್ಲ ಬರೋದು ಎಲೆಕ್ಷನ್ ಕಮಿಷನ್ ಅಂಡರ್ನಲ್ಲೇ. ಈ ಎಲ್ಲ ಅಧಿಕಾರಗಳನ್ನ ನಮ್ಮ ಸಂವಿಧಾನನೇ ಎಲೆಕ್ಷನ್ ಕಮಿಷನ್ಗೆ ಕೊಟ್ಟಿರೋದು. ಇವರೆಲ್ಲ ಕೆಂಪು ಪುಸ್ತಕ ಇಟ್ಕೊಂಡು ಫೋಸ್ ಕೊಡ್ತಾರೆ, ಒಳಗಡೆ ಏನಿದೆ ಅನ್ನೋದನ್ನ ತೆರೆದು ನೋಡುವ ವ್ಯವಧಾನ ಇಲ್ಲ ನೋಡಿ. ಸಂವಿಧಾನನ ತಮಗೆ ಬೇಕಂದಾಗ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ಳೋದಷ್ಟೇ. ಅವಕಾಶವಾದಿ ರಾಜಕಾರಣ ಮತ್ತೊಮ್ಮೆ ಬಟಾಬೈಲಾಗಿದೆ. ಸ್ಪಷ್ಟವಾಗಿ ಹೇಳಿದೆ ಎಲೆಕ್ಷನ್ ಕಮಿಷನ್ ಸುಪ್ರೀಂ ಕೋರ್ಟ್ ಅಲ್ಲಿ, ಎರಡ್ ಸಾವಿರದ ಮೂರರಲ್ಲಿ ಈ ಹಿಂದೆ ಪರಿಷ್ಕರಣೆ ಆಗಿತ್ತು, ಅಲ್ಲಿಂದ ಇಲ್ಲಿವರೆಗೂ ಆಗಿಲ್ಲ. ಹಾಗಾಗಿ ಎರಡ್ ಸಾವಿರದ ಮೂರರ ನಂತರ ಯಾರು ಜನ್ಮ ತಾಳಿದಾರೋ ಅವರ ಪರಿಷ್ಕರಣೆ ಮಾಡ್ತಾ ಇದ್ದೇವೆ, ಹಿಂದಿನದನ್ನ ನಾವು ಹೆಚ್ಚಾಗಿ ಕೆದಕೋದಿಕ್ಕೆ ಹೋಗೋದಿಲ್ಲ ಅಂತಾನೆ ಹೇಳಿರೋದು ಎಲೆಕ್ಷನ್ ಕಮಿಷನ್.
ಇದೆಲ್ಲವನ್ನು ಕೇಳಿದ ಸುಪ್ರೀಂ ಕೋರ್ಟ್ ಹೇಳಿರೋದು, ಯಾವುದೇ ಕಾರಣಕ್ಕೂ ಬಿಹಾರದ ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನು ನಾವು ತಡೆಯೋದಕ್ಕೆ ಹೋಗೋದಿಲ್ಲ. ಇಷ್ಟೇ ಅಲ್ಲ, ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ಈ ಕಾರ್ಯ ಆಗಬೇಕು ಅಂತ ಹೇಳಿರೋದು ಸುಪ್ರೀಂ ಕೋರ್ಟ್. ಇದು ಬಿಹಾರ ಚುನಾವಣೆಯ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಸೋಲಿನ ಭಯ ಆಲ್ರೆಡಿ ಇಂಡಿ ಮೈತ್ರಿಕೂಟಕ್ಕೆ ಶುರುವಾಗಿದೆ. ರಾಹುಲ್ ಗಾಂಧಿ ಅವರ ಫೇಸ್ ಸೇವ್ ಮಾಡೋದಿಕ್ಕೆ ಒಂದು ಮಾರ್ಗನ ಹುಡುಕ್ತಾ ಇತ್ತು ಕಾಂಗ್ರೆಸ್. ಇದೊಂಥರ ಇನ್ಶೂರೆನ್ಸ್ ಮಾಡಿಸಿದಂತೆ. ಬಿಹಾರದಲ್ಲಿ ಏನಾದ್ರೂ ಸೋತ್ರೆ ಕಾರಣ ಕೊಡಬಹುದು, ಎಲೆಕ್ಷನ್ ಕಮಿಷನ್ ನಿಂದ, ಅವರು ಮಾಡಿದ ಪರಿಷ್ಕರಣೆಯಿಂದ, ಮತದಾರರ ಪಟ್ಟಿಯಲ್ಲಿ ಹೆಸರುಗಳನ್ನ ಕೈ ಬಿಟ್ಟಿದ್ರಿಂದ ನಾವು ಸೋತ್ವಿ, ಕಾರಣ ಕೊಡೋದಕ್ ಬರುತ್ತೆ. ಹೆಸರು ಯಾಕೆ ಕೈ ಬಿಟ್ರು? ಆಹಾ, ಅದನ್ ಕೇಳ್ಬೇಡಿ, ಅದಕ್ಕೆ ಉತ್ತರ ಇಲ್ಲ. ರಾಹುಲ್ ಗಾಂಧಿ ಅವರ ಫೇಸ್ ಬಚಾವ್ ಮಾಡೋದಕ್ಕೆ ಈಗಿನಿಂದಲೇ ಎಲೆಕ್ಷನ್ ಕಮಿಷನ್ ಮೇಲೆ ಯಾವ ರೀತಿ ಗೂಬೆ ಕೂರಿಸ್ಬೇಕು ಅನ್ನುವ ತಂತ್ರ ರೆಡಿಯಾಗಿದೆ ಅಷ್ಟೇ. ಅದು ಮತದಾರರ ಪಟ್ಟಿಯಲ್ಲಿ ಪರಿಷ್ಕರಣೆ ಮಾಡಬಾರ್ದು ಅಂತ ಡಿಮ್ಯಾಂಡ್ ಇಡುವ ಮೂಲಕ ಸುಪ್ರೀಂ ಕೋರ್ಟ್ ನಲ್ಲಿ ಪ್ರಶ್ನೆ ಮಾಡುವ ಮೂಲಕ ಸಾಗ್ತಾ ಇದೆ. ಒಂದು ವೇಳೆ ಏನಾದ್ರೂ ಸುಪ್ರೀಂ ಕೋರ್ಟ್ ಎಲೆಕ್ಷನ್ ಕಮಿಷನ್ ನ ಈ ನಿರ್ಧಾರಕ್ಕೆ ತಡೆಯೊಡ್ಡಿದ್ರೆ ರಾಹುಲ್ ಗಾಂಧಿ ಅವರು ಬಿಹಾರ ಚುನಾವಣೆಯಲ್ಲಿ ಇದನ್ನೇ ಪ್ರಚಾರಕ್ಕೆ ಬಳಸ್ತಾ ಇದ್ರು. ಈಗ ಹಿನ್ನಡೆಯಾಗಿರೋದ್ರಿಂದ ಇದು ಸಮಗ್ರ ಇಂಡಿ ಮೈತ್ರಿಕೂಟಕ್ಕೆ ಆದ ಹಿನ್ನಡೆ. ಯಾಕಂದ್ರೆ ಪರಿಷ್ಕರಣೆ ಈಗ ಬಿಹಾರದಲ್ಲಿ ಶುರುವಾಗಿದೆ. ಮುಂದೆ ವೆಸ್ಟ್ ಬೆಂಗಾಲು, ಅಸ್ಸಾಮು, ಕರ್ನಾಟಕ, ಮಧ್ಯಪ್ರದೇಶ, ಮಹಾರಾಷ್ಟ್ರ ಎಲ್ಲ ರಾಜ್ಯಗಳಲ್ಲೂ ಶುರುವಾಗುತ್ತೆ. ಯಾರ್ಯಾರು ಅಕ್ರಮವಾಗಿ ಪಟ್ಟಿನಲ್ಲಿದ್ದಾರೋ, ಅದು ಬಾಂಗ್ಲಾದೇಶದ ಅಕ್ರಮ ವಲಸಿಗರೇ ಇರ್ಬೋದು, ರೋಹಿಂಗ್ಯಾಗಳೇ ಇರ್ಬೋದು, ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಾರೆ. ಇದನ್ನ ಪ್ರಶ್ನೆ ಮಾಡಿ ಸೋಲಿನ ಸರದಾರರಾದ ಸಿಬ್ಬಲ್ ಸಿಂಘ್ವಿ ಅವರು ಹೋಗಿದ್ರು ಸುಪ್ರೀಂ ಕೋರ್ಟ್ಗೆ. ಮೊದಲೇ ಐರನ್ ಲೆಗ್ಗು, ಮತ್ತೊಂದು ಸೋಲು ಸೇರಿದೆ. ಇವರ ಟ್ಯಾಕ್ಟಿಕ್ಸ್ ನೋಡಿ ಇಂಡಿ ಮೈತ್ರಿಕೂಟದ ಎಕೋಸಿಸ್ಟಮ್ ಹೆಂಗ್ ವರ್ಕ್ ಆಗುತ್ತೆ. ಹೇಗಾದ್ರೂ ಮಾಡಿ ಈ ಪರಿಷ್ಕರಣೆಯನ್ನ ತಡಿಬೇಕು. ಸುಪ್ರೀಂ ಕೋರ್ಟ್ ನಲ್ಲಿ ವಿಚಾರಣೆಗೆ ಒಂದು ದಿನ ಬಾಕಿ ಇರುವಂತೆ ರ್ಯಾಲಿಗಳನ್ನ ಮಾಡ್ತಾರೆ, ಬಿಹಾರ ಬಂದ್ ಮಾಡ್ತಾರೆ, ಎಲೆಕ್ಷನ್ ಕಮಿಷನ್ಗೆ ಧಮಕಿ ಹಾಕುವ ಮಟ್ಟಕ್ಕೂ ಹೋಗ್ತಾರೆ. ಇದು ಏನನ್ನ ಸೂಚಿಸುತ್ತೆ? ಎಲೆಕ್ಷನ್ ಕಮಿಷನ್ ಮೇಲೆ ಮತ್ತು ಸುಪ್ರೀಂ ಕೋರ್ಟ್ ಮೇಲೆ ಒತ್ತಡ ಏರುವ ಕಾರ್ಯತಂತ್ರದ ಭಾಗ ಅಲ್ವಾ? ಒಬ್ರಲ್ಲ ಇಬ್ರಲ್ಲ, Congress, R J D, T M C, D M K, Jharkhand Mukti Morcha ಈ ಎಲ್ಲ ಪಕ್ಷಗಳು ಸಪರೇಟ್ ಆಗಿ ಪಿಟಿಷನ್ ಹಾಕಿದ್ರು ಸುಪ್ರೀಂ ಕೋರ್ಟ್ ಅಲ್ಲಿ, ಬಿಹಾರದಲ್ಲಿ ಪರಿಷ್ಕರಣೆ ಮಾಡಬಾರ್ದು ಅಂತ. ಅಂದ್ರೆ ಈ ಎಕೋಸಿಸ್ಟಮ್ ಯಾವ ರೀತಿ ಕೆಲಸ ಮಾಡುತ್ತೆ ಅರ್ಥ ಮಾಡ್ಕೊಳ್ಳಿ. ಇಷ್ಟೆಲ್ಲ ಮನವಿಗಳು ಹೋಗ್ತಾವೆ ಅಂದ್ರೆ ಒತ್ತಡ ಏರುವ ತಂತ್ರ. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಎಲೆಕ್ಷನ್ ಕಮಿಷನ್ ತೆಗೆದುಕೊಂಡಿರುವ ವೋಟರ್ ಲಿಸ್ಟ್ ನ ಪರಿಷ್ಕರಣೆ ಮಾಡುವ ಕೆಲಸ ಸರಿನಾ ತಪ್ಪಾ? ಕಮೆಂಟ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ತಪ್ಪದೆ ಪ್ರೆಸ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.